ಬೀದರ್: 15 ಅಡಿ ಆಳದ ಕಕ್ಕಸ ಗುಂಡಿಗೆ ಬಿದ್ದಿದ್ದ ಆಕಳು ಕರುವನ್ನು ರಕ್ಷಿಸಿದ ಅಗ್ನಿಶಾಮಕ ಸಿಬ್ಬಂದಿ. ಬೀದರ್ ಜಿಲ್ಲೆ ಚಿಟಗುಪ್ಪ ಪಟ್ಟಣದ ಸರ್ಕಾರಿ ಪ್ರಾಥಮಿಕ ಶಾಲೆ ಹತ್ತಿರವೇ ಇರುವ 15 ಅಡಿ ಆಳದ ಕಕ್ಕಸ ಗುಂಡಿಯಲ್ಲಿ ಬಿದ್ದಿದ್ದ ಆಕಳು ಕರುವನ್ನು ಅಗ್ನಿಶಾಮಕ ದಳದವರು ಅತ್ಯಂತ ತಾಳ್ಮೆ ಹಾಗೂ ಜಾಣತನದಿಂದ ಕಾರ್ಯಾಚರಣೆ ನಡೆಸಿ ಆಕಳ ಕರುವನ್ನು ಮೇಲೆತ್ತಿ ಜೀವ ಉಳಿಸಿದ್ದಾರೆ. ನಂತರ ಪಶು ವೈದ್ಯರಾದ ಶಾಂತವೀರ ಗೋಪಾ ಪ್ರಥಮ ಚಿಕಿತ್ಸೆ ನೀಡಿ ಕರುವಿಗೆ ಯಾವುದೇ ಅಪಾಯವಿಲ್ಲ ಎಂದು ತಿಳಿಸಿದರು. ಸ್ಥಳೀಯರು ಆ ಕರುವಿನ ಜೀವ ಉಳಿಸಿದ್ದಕ್ಕಾಗಿ ಅಗ್ನಿಶಾಮಕ ಸಿಬ್ಬಂದಿ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ವರದಿ ಶ್ರೀಮಂತರಾವ್ ಇಂಚೂರೆ, ನ್ಯೂಸ್ 25, ಬೀದರ್.
ಇಲ್ಲಿ ಆತ ಒಬ್ಬ ಯಾರ ಸುನಿಲ್, ನೀ ಆತ ಹಂಗಲ್ಲ ಅವೆಲ್ಲ.
ಆರಾಮ್ ಆರಾಮ್ ಆರಾಮ್. ಇಡ್ರಿ ಇಡ್ರಿ ಹಳೂರಿ. ಇವ್ರೇ ಇಡಿ ಮಾಡ್ಕೊರ್ರಿ. ಮೆಲ್ಲಕ್ ಮೆಲ್ಲಕ್ ಸರ್. ಕರ ಹೊಡೆದ ದಿನ ಅಮರ್. ಅದು ಹೆದರದ ಹೆದರದ ಹುಷಾರ. ಹೋಸ್ಕೊಳ್ಳಿರಿ.
ಇಲ್ಲಿ ಐತಿ ಮತ್ತ ಅದಕ್ಕೊಂದು.
ಅರೆ ಇಲ್ಲಿ ಬರ್ರಿ.
ಇಲ್ಲ, ನಾವು ಹಾಕ್ತಿವ್ ತಗೋರ್, ನಡೀತದ. ಹಳ್ಳು ಹಳ್ಳು.
ಕಿವಿ ಹಿಡಿಯೋ. ಕಾಲು ಹಿಡಿ. ಕಾಲು ಹಿಡಿ.
Good good. Right. ಹೌದು, ಇಂಜೆಕ್ಷನ್ ಇಲ್ಲ.
ಅವ್ರು ಬರೋಲ್ಲ.
ಬೆಲ್ಟ್ ಬೀಚಿರೋದು.
ಒಂದೆರಡು ಇಂಜೆಕ್ಷನ್ ಮೇಡಮ್ ನೀವು ಬಿಡ್ರೋದಕ್ಕೆ ಈ ಕಡೆ.
ಸುಸ್ತಾಗಿ ಸರ್ ಒಳ ಬಿದ್ದು.
ಕಿವಿ ಹಿಡಿ, ಬಿಡ್ಬಾರ್ದು ಬಿಡ್ಬಾರ್ದು, ಎಲ್ಲಿಗೆ ಹೋಗಲ್ಲ ಅದು.
ಸ್ವಲ್ಪ ಒರೆಸ್ರಿ.
ಹಿಡಿ, ಹಿಡಿ.
ಫೋಟೋ ಸುಮಾರ.
ನೀರ್ ಕುಡಿತದ ಬಾ ಕರು. ಅದು ಹಿಡಿ. ನೀರ್.